ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಮಾಡಿದಂತ ಎಡವಟ್ಟಿಗೆ ಒಂದಿಡೀ ಗ್ರಾಮದ ಜನರು ಪರದಾಡಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಇಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಕಾರ್ಖಾನೆಗಳ ಆಟಕ್ಕೆ ಹಳ್ಳಿಗಳು ನಲುಗಿ ಹೋಗಿದೆ. ಕಾರ್ಖಾನೆಗಳಿಂದ ವಿಷಪೂರಿತ ಹೊಗೆ ಬಿಟ್ರು ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮಾರಣಾಂತಿಕ ಕಾಯಿಲೆಗಳ ಸುಳಿಯಲ್ಲಿ ಗ್ರಾಮಸ್ಥರು ಸಿಲುಕಿಬಿಟ್ಟಿದ್ದಾರೆ. ನಿಯಮ ಮೀರಿ ವಿಷಕಾರಿ ಹೊಗೆ ಬಿಡುಗಡೆ ಮಾಡ್ತಾ ಇದೆ ಕಾರ್ಖಾನೆಗಳು. Koppala ಜಿಲ್ಲೆಯ ಹಿರೇಬಗನಾಳ, ಚಿಕ್ಕಬಗನಾಳ ಗ್ರಾಮದಲ್ಲಿ ಜನರು ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ವನ್ಯ ಸ್ಟೀಲ್ ಕಾರ್ಖಾನೆಯಿಂದ ಹಾನಿಕಾರಕ ಕಪ್ಪು ಹೊಗೆ ಬಿಡ್ತಾ ಇರುವಂತ ಒಂದು ಗಂಭೀರವಾದಂತ ಆರೋಪ ಇದ್ರೂ ಕೂಡ ಅಧಿಕಾರಿಗಳು ಇದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಯಾವುದೇ ರೀತಿಯಾದಂತ ಆಕ್ಷನ್ಸ್ ಅನ್ನ ತೆಗೆದುಕೊಳ್ತಾ ಇಲ್ಲ. ಈಗ ರೈತರೇ ಈ ಲೈವ್ ಲೊಕೇಶನ್ ಅನ್ನ ಹಾಕಿ ವಿಡಿಯೋ ಮಾಡಿ ಬಿಡುಗಡೆ ಮಾಡಿದ್ದಾರೆ. ಜಮೀನಿನಲ್ಲಿ ಮನೆಗಳಿಗೆ ಬಂದು ಬೀಳ್ತಾ ಇದೆ ಈ ಕಪ್ಪು ಧೂಳು, ಇಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ನೋಡಿ ಅಂತ ರೈತರೇ ವಿಡಿಯೋ ಮಾಡಿ ಹೊರಬಿಟ್ಟಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ. ವಿಷಪೂರಿತ ಹೊಗೆ ಇಡೀ ಹಳ್ಳಿ ಗ್ರಾಮದ ತುಂಬಾ ಆವರಿಸ್ಕೊಳ್ತಾ ಇದೆ. ಮಾರಣಾಂತಿಕ ಕಾಯಿಲೆಯನ್ನ ಎದುರಿಸಬೇಕಾದಂತ ಒಂದು ಅನಿವಾರ್ಯದ ಪರಿಸ್ಥಿತಿಯಲ್ಲಿ ಈಗ ಆ ಗ್ರಾಮದ ಜನರು ಇದ್ದಾರೆ. ಇದೆಲ್ಲ ಗಮನದಲ್ಲಿದ್ರು ಕೂಡ ಈ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಕಂಪನಿ ಜೊತೆಗೆ ಇವ್ರದ್ದು ಏನ್ ಡೀಲಿಂಗೋ ಗೊತ್ತಿಲ್ಲ, ಕಂಪ್ನಿಯವ್ರಿಗೇನು ಹೇಳ್ತಾನೂ ಇಲ್ಲ, ಇದಕ್ಕೊಂದು ಶಾಶ್ವತ ಪರಿಹಾರವನ್ನ ಕೊಡ್ತಾನೂ ಇಲ್ಲ. ಹಾಳಾದ್ರೆ ಜನರ ಜೀವ ತಾನೇ ಹಾಳಾಗೋದು, ಹೋಗ್ಲಿ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ. ಸೊ ಈ ಅಧಿಕಾರಿಗಳ ವಿರುದ್ಧ ಇದೀಗ ಆಕ್ರೋಶದ ಮಾತುಗಳನ್ನ ಆಡ್ತಾ ಇದ್ದಾರೆ ಅಲ್ಲಿನ ಗ್ರಾಮಸ್ಥರು. ಆದಷ್ಟು ಬೇಗ ಇದನ್ನ ಆಕ್ಷನ್ ತೆಗೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದಾರೆ.
ಪರಿಸರಾಧಿಕಾರಿನೂ ಫೋನ್ ಎತ್ತವಲ್ರಿ.
ಇವ್ರು ಹೇಳಿರ್ತಾರೆ ಧೂಳ ಬಿಡ್ತೀವಿ ಬಂದ್ ಮಾಡಿಂದ ಯಾವಾಗ ಎತ್ತ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಇಷ್ಟರ ಮಟ್ಟಿಗೆ ಹೊಗೆ ಎಲ್ಲ ಆವರಿಸ್ಕೊಂಡಿದೆ, ಆದ್ರೂ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ ಅಥವಾ ಬಂದಿದ್ದು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ನಿರ್ಲಕ್ಷ್ಯನೋ?
ನೀತಿ ಖಂಡಿತಲ್ಲೂ ಕೂಡ Koppala ಜಿಲ್ಲೆಯಲ್ಲಿ ಇದೀಗ ನಂತರ ಅಲ್ಲಿನ ಕೆಲವೊಂದಿಷ್ಟು ಗ್ರಾಮದವರು ನಿವಾಸಿಗಳು ನರಕ ಯಾತನೆ ಅನುಭವಿಸ್ತಾರೆ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ Koppala ದ ತಾಲೂಕಿನ ಹಿರೇಬಗನಾಳು, ಚಿಕ್ಕಬಗನಾಳ ಸುತ್ತಮುತ್ತಲಿನಲ್ಲಿ ಬಹಳಷ್ಟು ಕಾರ್ಖಾನೆ ಇರುವಂತದ್ದು, ಸ್ಟೀಲ್ ಕಂಪನಿಯ ಕಾರ್ಖಾನೆ ಇರುವಂತದ್ದು. ಆದ್ರೆ ಸ್ಟೀಲ್ ಕಂಪನಿಯ ಕಾರ್ಖಾನೆಯವರು ಯಥೇಚ್ಛವಾಗಿ ಒಂದು ನಿಯಮ ಮೀರಿ ಹೊತ್ತು ಏನಂದ್ರೆ ವಿಷಪೂರಿತ ಹೊಗೆಯನ್ನ ಬಿಡ್ತಾ ಇದ್ದಾರೆ. ಮತ್ತು ಆ ಅದೇ ರೀತಿಯಾಗಿ ಅದು ಸುತ್ತಮುತ್ತಲಿನ ಗ್ರಾಮದ ಜಮೀನುಗಳಿಗೆ, ಅದೇ ರೀತಿಯಾಗಿ ಗ್ರಾಮದ ಮನೆಗಳಿಗೆ ಬಂದು ಬೀಳ್ತಾ ಇರೋದು, ಅದು ಕಪ್ಪು ಹೊಗೆ ಬಂದು ಬೀಳ್ತಾ ಇರೋದು ಮತ್ತು ಕಪ್ಪು ಧೂಳು ಬಂದು ಬೀಳ್ತಾ ಇರೋದು. ಇದು ಎಷ್ಟು ಎಷ್ಟರ ಮಟ್ಟಿಗೆ ಅಂತಂದ್ರೆ ಮಾರಣಾಂತಿಕ ಕಾಯಿಲೆ ಕ್ಯಾನ್ಸರ್ ಬರುವಷ್ಟು ಅಂದ್ರೆ ಬರುವಷ್ಟು ವಿಷಪೂರಿತ ಹೊಗೆಯನ್ನ ಅಲ್ಲಿ ಕಾರ್ಖಾನೆ ಬಿಡ್ತದೆ. ಈ ಬಗ್ಗೆ ಏನಂದ್ರೆ ಸ್ವತಃ ಅಲ್ಲಿನ ಗ್ರಾಮಸ್ಥರು ವಿಡಿಯೋನ ಅಂದ್ರೆ ಮಾಡಿ ಮತ್ತು ಅಧಿಕಾರಿಗಳಿಗೆ ಮತ್ತು ಆ ಮಾಧ್ಯಮಗಳಿಗೆ ತೋರಿಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಈ ಬಗ್ಗೆ ಹಲವಾರು ಬಾರಿ ಹೇಳ್ಕೊಂಡ್ರು ಕೂಡ, ಅಂದ್ರೆ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳಿಗೆ ಹೇಳ್ಕೊಂಡ್ರು ಕೂಡ ಯಾವುದೇ ರೀತಿಯಿಂದ ಕ್ರಮ ವಹಿಸ್ತಾ ಇಲ್ಲ. ಮತ್ತು ಅಲ್ಲಿನ ಕಾರ್ಖಾನೆಯ ಪರವಾಗಿ ಮತ್ತು ಅಲ್ಲಿನ ಏನು ಏನು ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಕೆಲಸ ಮಾಡ್ತಾ ಇದಾರೆ. ಈ ಬಗ್ಗೆ ದೂರು ಕೊಟ್ಟರು ಕೂಡ ಕ್ರಮ ತೆಗೆದುಕೊಳ್ತಾರೆ. ಇದರಿಂದ ಇವತ್ತು ನರಕ ಅನುಭವಿಸುವಂತ ಕೆಲಸ ಆಗ್ತಾ ಇದೆ. ಖಂಡಿತವಾಗ್ಲೂ ಈ ಬಗ್ಗೆ ಕ್ರಮ ವಹಿಸಬೇಕು. ಅದೇ ರೀತಿಯಾಗಿ ಆ ಕಾರ್ಖಾನೆ ಏನು ವಿಷಪೂರಿತ ನಿಯಮವಾಗಿ ನಿಯಮ ಬಾಹಿರವಾಗಿ ಏನು ವಿಷಪೂರಿತ ಹೊಗೆಯನ್ನ ಬಿಡ್ತಾ ಇದಾರೆ ಅವರ ಮೇಲೆ ಕ್ರಮ ತೆಗೆದುಕೊಂಡು ನಮ್ಮ ಜೀವ ಉಳಿಸ್ಬೇಕಂತ ಹೇಳಿ ಕೇಳ್ಕೊಂಡಿರ್ತದ್ದು. ಈಗಲಾದ್ರೂ ಜಿಲ್ಲಾಧಿಕಾರಿಗಳು ಮತ್ತು ಏನು ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳಿದ್ದಾರೆ ಅವರು ಕಾರ್ಖಾನೆ ಪರ ಪರ ಲಾಬಿ ಮಾಡೋದು ಬಿಟ್ಟು ಖಂಡಿತವಾಗ್ಲೂ ಕೂಡ ಜನರ ಉಳಿವಿಗಾಗಿ ಶ್ರಮಿಸಬೇಕಾಗಿರುವಂತದ್ದು. ನೀತಿ.
ಓಕೆ, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.